ಗ್ರಾಮ ಪಂಚಾಯತ್ಗಳಿಂದ ಸಹ ಭಾಳ ಯಶಸ್ವಿಯಾಗಿ ಭಾಳಷ್ಟು ನಮ್ಮೆಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸಿಬ್ಬಂದಿಯವರು ಮತ್ತು ನರೇಗಾ ತಂಡದವರು ಸಹ ಭಾಳಷ್ಟು ಮುತುವರ್ಜಿ ವಹಿಸಿಕೊಂಡು ತಾವೆಲ್ಲ ಅಭಿಯಾನ ಕಾರ್ಯಕ್ರಮಗಳನ್ನು ನಮ್ಮೆಲ್ಲ ಮಾಡ್ತಾ ಇದ್ದಾರೆ ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ರಂಗೋಲಿ ಕಾರ್ಯಕ್ರಮ ರಂಗೋಲಿ ಸ್ಪರ್ಧೆಯನ್ನು ನಮ್ಮ ತಾಲೂಕ್ ಪಂಚಾಯತ್ ಇಒ ಅವರ ಒಂದು ನೇತೃತ್ವದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ತಾವೆಲ್ಲ ಮಾಡಿದ್ದೀವಿ ಈ ಮುಖಾಂತರ ಗ್ರಾಮ ಪಂಚಾಯಿತಿಯ ನಮ್ಮ ಮಹಿಳಾ ಸಿಬ್ಬಂದಿಯವರು ಸಹ ಈ ಒಂದು ಮತದಾನ ಜಾಗೃತಿಯಲ್ಲಿ ತೊಡಗಿಸಿಕೊಳ್ಬೇಕು ಇದರ ಒಂದು ಪ್ರಾಮುಖ್ಯತೆ ಒಂದು ಮುಖ್ಯತೆಯನ್ನು ಅನ್ನೋದು ಒಂದು ಪ್ರತಿ ದೇಶವೊಂದಿಗೆ ಮಾಡಲಾಗಿದೆ ತುಂಬ ಸಂತೋಷ ಎಲ್ಲ ಭಾಳಷ್ಟು ಒಂದು ಏಳರಿಂದ ಎಂಟು ಪಂಚಾಯತಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು ಮೊದಲೇದಾಗಿ ಭಾಗವಹಿಸಿದ ಎಲ್ಲ ನಮ್ಮ ಪಂಚಾಯತಿ ಸಿಬ್ಬಂದಿಯವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ತಮಗೆ ಅಭಿನಂದನೆಗಳನ್ನು ಮತ್ತು ಹೆಚ್ಚಿನದಾಗಿ ಪ್ರಶಸ್ತಿ ಪಡೆದವ್ರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಸೊ ಇದು ಸಾಂಕೇತಿಕ ಈ ದರ ಈ ಒಂದು ಕಾರ್ಯಕ್ರಮದ ಮುಖಾಂತರ ತಾವು ತಮ್ಮ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಗ್ರಾಮ ಪಂಚಾಯತಿಗೆ ಹೋಗಿ ಹೆಚ್ಚಿನದಾಗಿ ಇನ್ನೂ ಉಳಿದಂಥ ಹತ್ತು ಹನ್ನೆರಡು ದಿನಗಳಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರಿಗೆ ಅದರ ಮತದಾರರಿಗೆ ಒಂದು ಮತದಾನದ ಜಾಗೃತಿ ಮತ್ತು ಅದರ ಒಂದು ಪ್ರಾಮುಖ್ಯತೆಯನ್ನು ತಾವೆಲ್ಲ ತಿಳಿಸ್ಕೊಡ್ಬೇಕು ನಿರಂತರವಾಗಿ ಈ ಒಂದು ಕಾರ್ಯಕ್ರಮಗಳು ಜಾರಿಯ ಜಾರಿಯಲ್ಲಿರಬೇಕು ಆದ್ದರಿಂದ ತಾವು ನಿಮ್ಮ ಒಂದು ತಂಡ ಮತ್ತು ಇಡೀ ನಿಮ್ಮ ತಂಡದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ಪ್ರದರ್ಶನನೆಲ್ಲ ಜೊತೆ ಜೊತೆಗೂಡಿಸಿಕೊಂಡು ಪಂಚಾಯತ್ಗಳನ್ನ ಇನ್ನೂ ಹೆಚ್ಚಿನದಾಗಿ ತಾವು ಈ ಜಾಗೃತಿ ಕಾರ್ಯಕ್ರಮಗಳನ್ನು ತಾವೆಲ್ಲ ಮಾಡಿ ಒಟ್ಟಾರೆಯಾಗಿ ನೂರು ಪ್ರತಿಶತ ನಮ್ಮ ಜಿಲ್ಲೆಯಲ್ಲಿ ಮತದಾನ ಆಗಬೇಕು ಯಾವ ಮತಗಟ್ಟೆಗಳಲ್ಲಿ ನೂರು ಪ್ರತಿಶತ ಆಗ್ತದೆ ಅದು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಕೊಡಲಾಗ್ತದೆ ಅಂತ ಈಗಾಗಲೇ ಚುನಾವಣಾ ಆಯೋಗದಿಂದ ನಮಗೆ ಪತ್ರ ಬಂದಿದೆ ಅದೇ ನಿಮ್ಮ ನಿಮ್ಮ ಮತಗಟ್ಟೆಗಳಲ್ಲಿ ಎಲ್ಲೆಲ್ಲಿ ಎಷ್ಟು ಮತದಾರರಿದ್ದಾರೆ ಎಲ್ಲಿ ತೋಡುಪಟ್ಟಿಯಲ್ಲಿದ್ದಾರೆ ಗ್ರಾಮ ಪಂಚಾಯತಿ ಊರು ಬಿಟ್ಟು ದೂರದಲ್ಲಿ ಸ್ವಲ್ಪ ಒಂದಷ್ಟು ಮನೆಗಳು ಇಟ್ಕೊಂಡು ಅಲ್ಲಿ ಮತದಾರಿದ್ದಾರೆ ಅವರಿಗೆಲ್ಲ ಕರ್ಕೊಂಡು ಬಂದು ಓಟ್ ಹಾಕ್ಕೊಳ್ಳೋದು ಒಂದಷ್ಟು ಚಾಲೆಂಜಿಂಗ್ ಇರ್ತಕ್ಕಂಥ ಕೆಲಸ ಅದರಿಂದ ಎಲ್ಲ ನೂರು ಪ್ರತಿಶತ ಆಗಲಿಕ್ಕೆ ತಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಬೇಕು ಚುನಾವಣಾಧಿಕಾರಿಗಳ ಕಚೇರಿಯಿಂದ ಪ್ರಶಸ್ತಿ ಕೊಡಲಾಗ್ತದೆ ನಾವು ಒಂದು ಹೆಜ್ಜೆ ಮುಂದೋಗಿ ಈ ಸ್ವೀಪ್ ಆ್ಯಕ್ಟಿವಿಟಿಯಲ್ಲಿ ಅಭಿಯಾನಗಳಲ್ಲಿ ಯಾರು ಹೆಚ್ಚಿನದಾಗಿ ಆಸಕ್ತಿ ವಹಿಸಿಕೊಂಡು ನಮ್ಮ ಮತಗಟ್ಟೆಗಳನ್ನು ಸಿಂಗಾರ ಮಾಡೋದು ಪೇಂಟಿಂಗ್ ಮಾಡೋದು ಮತಗಟ್ಟೆಗಳಲ್ಲಿ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡೋದು ಅಲ್ಲಿ ಒಳ್ಳೆಯ ರೀತಿಯಾದ ವ್ಯವಸ್ಥೆಗಳನ್ನ ಮಾಡೋದು ಮತ್ತು ಈ ರೀತಿಯಾದ ಹೆಚ್ಚಿನದಾಗಿ ಗ್ರಾಮ ಪಂಚಾಯತಿಯಲ್ಲಿ ನರೇಗಾ ಆ್ಯಕ್ಟಿವಿಟಿ ಮತ್ತು ಇನ್ನಿತರೆ ಮನೆ ಮನೆಗೆ ಭೇಟಿ ನೀಡಿ ಅಲ್ಲಿ ಮಾಹಿತಿಯನ್ನು ಕೊಡೋದು ನಮ್ಮ ಎಸ್ ಡಬ್ಲ್ಯೂ ಎಮ್ ವೇಕಾರ್ಡ್ಗಳನ್ನು ಬಳಕೆ ಮಾಡಿಕೊಂಡು ಮಾಹಿತಿಯನ್ನು ನೀಡೋದು ಎಲ್ಲ ಹೆಚ್ಚಿನದಾಗಿ ಯಾವ ಪಂಚಾಯತಿಯಿಂದ ಹೆಚ್ಚಿನ ಕೆಲಸ ಆಗಿರ್ತದೆ ನಾವು ಜಿಲ್ಲಾ ಪಂಚಾಯಿತಿ ಕಡೆಯಿಂದಲೂ ಸಹ ನಿಮಗೆ ಪ್ರಶಸ್ತಿಯನ್ನು ಕೊಡಲಿಕ್ಕೆ ನಾವು ತೀರ್ಮಾನನ ಮಾಡಿದ್ದೇವೆ